ನಮಸ್ಕಾರ ಎಲ್ಲರಿಗೂ, welcome back to AS Kannada ವ್ಲಾಗ್ಗೆ. ಇವತ್ತು ನಾವು Baradi ಬೆಟ್ಟಕ್ಕೆ ಬಂದಿದ್ದೀವಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಯಾವ ಥರ ಇದೆ ಅಂತ. ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಇದೇ ಫಸ್ಟ್ ಟೈಮ್ Baradi ಬೆಟ್ಟಕ್ಕೆ ಬಂದಿರೋದು. ತುಂಬಾ ಚೆನ್ನಾಗಿದೆ. ಬೆಳಗಿನ ಜಾವನೇ ಬರಬೇಕು, ಒಂದು 5:30 6 ಗಂಟೆ ಅಷ್ಟೊತ್ತು ಬರಬೇಕು. ತುಂಬ ಜನ ಇದ್ದಾರೆ ಅಷ್ಟೊತ್ತಿಗೆ. ನಾವು ಬಂದಾಗ 6:30 ಆಗಿತ್ತು, ಲೇಟೇ ಆಯಿತು. ಜನವರಿ ಫೆಬ್ರವರಿ ತಿಂಗಳಲ್ಲಿ ಬಂದರೆ ತುಂಬಾ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ. ದೇವಸ್ಥಾನ ಬಾಗ್ಲಾಕಿದೆ. ಅದೇ ದೇವಸ್ಥಾನ ನೋಡಬೇಕು ಅಂದರೆ ಲೇಟಾಗಿ ಬರಬೇಕು, ಇಲ್ಲ ಇಲ್ಲೇ ಇದ್ದು ಸ್ವಲ್ಪ ಹೊತ್ತಿದ್ದು ಆಮೇಲೂ ಬರ್ಬೋದು.
ನಾವು ಬೆಳಗ್ಗೆ ಬಂದಾಗ ವಾತಾವರಣ ಯಾವ ಥರ ಇತ್ತು ಅಂತಲೂ ಹಂಗೆ ತೋರಿಸ್ಕೊಂಡು ಬೆಟ್ಟನೂ ತೋರಿಸ್ತೀನಿ ನಿಮಗೆ.
Hello friends,
ಅಮ್ಮ ನೋಡಿ ಎಲ್ಲ ಬಂದ್ಬಿಡ್ತಾ ಈಗ.
ನೀನು ಅಂಕಲ್ ನೋಡಿ, ಹಸುಗಳು ನೋಡಿ, ನಾಯಿಗಳು ನೋಡಿ ಹೇಳಿದ್ರೆ
ಮಳೆಗಾಲದಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿದೆ ವಾತಾವರಣ. ಮರ ಗಿಡ ಎಲ್ಲ ನೋಡಿ ಹಸ್ರುಗೆ ಕಾಣಿಸ್ತಾ ಇತ್ತು. ಬೇಸಿಗೆಗಾಲದಲ್ಲಿ ಬಂದರೆ ಎಲ್ಲ ಒಣಗೋಗಿರುತ್ತೆ, ಬಿಸಿಲಿಗೂ ಚೆನ್ನಾಗಿರಲ್ಲ ನೋಡೋದಕ್ಕೆ. ನಾವು ಮಳೆಗಾಲದಲ್ಲೇ ಬಂದಿರೋದ್ರಿಂದ ಬೆಳಗಿನ ಜಾವನೇ ಬಂದು ಆದ್ದರಿಂದ ವಾತಾವರಣ ತುಂಬಾ ಚೆನ್ನಾಗಿತ್ತು. ರೋಡೂ ಅಷ್ಟೇ ಚೆನ್ನಾಗಿದೆ. ಹೋಗ್ತಾನೆ ಯಾವುದೋ ಒಂದು ಫಾರೆಸ್ಟ್ ಏರಿಯಾದಲ್ಲಿ ನಾವು ಹೋಗ್ತಾ ಇದ್ದೀವೇನೋ ಅಂತ ಅನಿಸುತ್ತೆ, ಆ ಥರ ಕಾಣಿಸುತ್ತೆ. ಕೆರೆ ಎಲ್ಲ ಸಿಗುತ್ತೆ, ನೀರು ತುಂಬಾ ಇತ್ತು. ಇಲ್ಲಿಂದ ವ್ಯೂ ನೋಡಿ ಹೋಗ್ತಾನೆ ಯಾವ ಥರ ಕಾಣಿಸುತ್ತೆ. ನಾವು ಯಾರೂ ಮಿಸ್ ಮಾಡ್ಕೊಬೇಡಿ Baradi ಬೆಟ್ಟ. ಇದುವರೆಗೂ ಯಾರ್ಯಾರು ಬಂದಿಲ್ವೋ ಒಂದ್ಸಲ ಬಂದೋಗಿ ಅಂತ ಹೇಳ್ತೀನಿ. ನೋಡಿ ಪಾರ್ಕಿಂಗು ಅಷ್ಟೇ ಕೆಳಗಡೆನೇ ಮಾಡ್ಕೊಬೋದು. ಬೆಟ್ಟದ ಮೇಲೂ ಹೋಗುತ್ತೆ ಬೈಕೆಲ್ಲ. ಮೇಲ್ಗಡೆ ತುಂಬ ಜನ ಇದ್ದರು. ಕಾರೂ ಬೇಕಾದ್ರೆ ಮೇಲ್ಗಡೆ ತಗೊಂಡು ಹೋಗ್ಬೋದು, ಬೇಡ ಅಂದರೆ ಕೆಳಗಡೆ ನಿಲ್ಲಿಸ್ಬೋದು. ನೋಡಿ ಇದೇ ದೇವಸ್ಥಾನ.
ಬಾಗ್ಲಾಕಿದೆ. ನಾವು ಭಾನುವಾರ ಹೋಗಿರೋದ್ರಿಂದ 9 ಗಂಟೆ ಮೇಲೆ ಅಂತೆ ತೆಗೆಯೋದು. ಬೇರೆ ವಾರದಲ್ಲಾಗಿದ್ದರೆ ಬೇಗ ತೆಗ್ದಿರೋರು. ಆಮೇಲೆ ಕಾರ್ತಿಕ್ ಮಾಸದಲ್ಲೂ ವಿಶೇಷವಾದ ಪೂಜೆ, ವರ್ಷಕ್ಕೊಂದ್ಸಲ ಜಾತ್ರೆ ನಡೀತಂತೆ. ಶಿವರಾತ್ರಿಲೂ ಅಷ್ಟೇ ತುಂಬಾ ಪೂಜೆ ವಿಶೇಷವಾಗಿರುತ್ತೆ. ಈ ದೇವಸ್ಥಾನಕ್ಕೆ ತುಂಬ ಇತಿಹಾಸ ಇದೆ. ನಾವು ಭಾನುವಾರ ಹೋಗಿರೋದ್ರಿಂದ ದೇವಸ್ಥಾನ ಬಾಗಿಲು ತೆಗ್ದಿರ್ಲಿಲ್ಲ. ನಾನು ಕಾರ್ತಿಕ್ ಸೋಮವಾರದಲ್ಲಿ ಒಂದ್ಸಲ ಹೋಗಿ ದರ್ಶನ ಮಾಡ್ಕೊಂಬರ್ತೀನಿ. ಅವಾಗ ನಿಮಗೂ ನಾನು ದರ್ಶನ ಮಾಡಿಸ್ತೀನಿ. ಇವಾಗ ನೀವು ನೋಡ್ಬೋದು ಸುತ್ತ ಯಾವ ಥರ ಇದೆ ಅಂತ.
ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲೊಂದು ಚಿಕ್ಕದು ಪುಟಾಣಿದೊಂದು ಕೊಳ ಇದೆ. ಆಮೇಲೆ ಅದ್ರ ಪಕ್ಕನೇ ಕಲ್ಯಾಣಿ ಇದೆ. ಇಲ್ಲಿ ಕಲ್ಯಾಣಿಲಿ ಇಳಿಯೋಕೆ ಹೋಗಬೇಡಿ, ಸುಳಿ ಇದೆಯಂತೆ. ಆಮೇಲೆ ಇಲ್ಲಿ ಹಾಕಿದ್ದಾರೆ ನೋಡಿ, ರಾಮಲಿಂಗೇಶ್ವರ ಬೆಟ್ಟ ಅಂತಲೂ ಅಂತಾರೆ, ಬರದಿ ಬೆಟ್ಟನೂ ಅಂತಾರೆ. ಸುಳಿ ಇದೆ ಅಂತ ಹಾಕಿದ್ದಾರೆ. ಆಮೇಲೆ ಧೂಮಪಾನ, ಆಮೇಲೆ ಪ್ಲಾಸ್ಟಿಕ್ ಎಲ್ಲ ಹಾಕ್ಬಾರ್ದು ಅಂತಲೂ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಯಾರು ಇದನ್ನು ಇಳಿಯೋಕೆ ಹೋಗ್ಬೇಡಿ, ಯಾಕಂದ್ರೆ ಸುತ್ತಲೂ ಕಂಬಿ ಕಟ್ಟಿದ್ದಾರೆ, ಇಳಿಯೋಕ್ಕೂ ಆಗಲ್ಲ. ಆದ್ರೂ ಒಬ್ರೊಬ್ರು ಇರ್ತಾರಲ್ಲ, ಜಂಪ್ ಮಾಡೋಣ ಹೋಗೋಣ ಈಜೋಣ ಅಂತ, ದಯವಿಟ್ಟು ಯಾರೂ ಹೋಗಬೇಡಿ. ಯಾಕಂದರೆ ಅವ್ರು ಹಾಕಿದ್ದಾರೆ ಅಂತ ಅಂದಮೇಲೆ ಇದ್ದೇ ಇರುತ್ತಲ್ವ. ಆಮೇಲೆ ನೀರನ್ನು ಅಷ್ಟೇ ಗಲೀಜು ಮಾಡೋಕೆ ಹೋಗಬೇಡಿ, ಯಾರು ಬಂದ್ರೂ ಅಷ್ಟೇ. ಆಮೇಲೆ ಇಲ್ಲಿ ನೋಡಿ ಗಂಗಮ್ಮ ದೇವರಿದೆ, ಅಂದರೆ ಗಂಗಮ್ಮನ ಪೂಜೆ ಮಾಡೋರು ಇರ್ತಾರಲ್ಲ ನೋಡಿ, ದೇವರಿದೆ. ಎಲ್ಲರೂ ದೇವ್ರು ಒಳ್ಳೇದು ಮಾಡಲಿ. ಯಾಕಂದರೆ ದೇವಸ್ಥಾನ ಇನ್ನೂ ಓಪನ್ ಆಗಿಲ್ಲ. ಅಮ್ಮನವ್ರನ್ನ ಇಲ್ಲೇ ದರ್ಶನ ಮಾಡಿಕೊಡಿ, ಎಲ್ಲರಿಗೂ ಒಳ್ಳೇದಾಗಲಿ, ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅಲ್ಲಿದೆ ದೇವಸ್ಥಾನ, ಚೆನ್ನಾಗಿದೆ. ಬೆಳಗ್ಗೆನೇ ಬರಬೇಕು ಒಟ್ಟಿನಲ್ಲಿ ಇದು ನೋಡಬೇಕು ಅಂತ ಅಂದರೆ. ಈ ಜನ್ವರಿ ಫೆಬ್ರವರಿಲಿ ಬಂದರೆ ಚೆನ್ನಾಗಿರುತ್ತೆ, ಚಳಿಗಾಲದಲ್ಲಿ ಬಂದರೆ. ಈಗೂ ಸ್ವಲ್ಪ ಹಿಮ ಬೀಳ್ತಾ ಇದೆ. ಬೆಳಗ್ಗೆ ಒಂದು 5:30 6 ಗಂಟೆಗೆ ಬರಬೇಕು. ತುಂಬ ಜನ ಇದ್ದಾರೆ, ಟ್ರೆಕ್ಕಿಂಗ್ ಮಾಡೋರು ಇದ್ದಾರೆ, ಆಮೇಲೆ ಇಲ್ಲೇ ಹತ್ರ ಇರೋರು ವಾಕ್ ಬರೋರು ಇದ್ದಾರೆ. ಬೈಕಲ್ಲಿ ತುಂಬ ಜನ ಬಂದಿದ್ದಾರೆ. ಫ್ಯಾಮಿಲಿ ಎಷ್ಟು ಜನ ಇದ್ದಾರೆ ಗೊತ್ತಾ, ತುಂಬ ಜನ ಇದ್ದಾರೆ. ಒಂದ್ಸಲ ವ್ಯೂ ತೋರಿಸ್ಬಿಡ್ತೀನಿ. ಸುತ್ತಲೂ ನೋಡ್ಬೋದು, ಕೋಗಿಲೆಗಳು ನವಿಲು ಎಲ್ಲ ಕೂಗ್ತಾನೆ ಇದೆ.
ಇದೆಲ್ಲ ಇದೇನಾ ನನಗೆ ಕನ್ಫ್ಯೂಸ್ ಆಯ್ತಾಯ್ತು.
ಕೆಳಗಡೆನೆ ನಿಲ್ಲಿಸಿ ಸ್ವಲ್ಪ ಹತ್ಬೇಕು, ಆರಾಮಾಗಿ ಹತ್ಬೋದು ನೋಡಿ. ಬೈಕಲ್ಲಿ ಬರೋರಾದರೆ ನೋಡಿ ಮೇಲಕ್ಕೆ ಬರ್ತಾ ಇದ್ದಾರೆ. ತುಂಬ ಜನ ಬೈಕವರೇ ಅಲ್ವಾ ಇರೋದು. ಸಿಕ್ಕಾಪಟ್ಟೆ ಅವರೇ ಜಾಸ್ತಿ ಜನ ಇದ್ದಾರೆ. ಅವ್ರು ನೋಡಿ ಫ್ಯಾಮಿಲಿ ಅವರು ಬಂದಿರೋದು.
ಆಮೇಲೆ ಅದೇ ಹೇಳಿಲ್ವಾ, ಗಲೀಜು ಮಾಡೋಕೆ ಹೋಗ್ಬೇಡಿ, ಇಲ್ಲೇ ಲೋಕಲ್ ಅವ್ರು ಇದ್ದಾರಲ್ಲ, ನಿಜವಾಗ್ಲೂ ಬಂದು ಬಗ್ಗಿಸ್ಕೊಂಡು ಹೊಡಿತಾರೆ. ಪ್ಲಾಸ್ಟಿಕ್ ಇದು ಮಾಡೋದು, ಏನಾದ್ರು ತಿಂದು ಬಿಸಾಕೋದು ಎಲ್ಲ ಮಾಡಬೇಡಿ. ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಬಂದರೆ ನಮ್ಮ ನೆಲಮಂಗ್ಲ ಕಡೆ ಬಂದರೆ ಆಂಜನೇಯ ಸ್ವಾಮಿ ನೋಡ್ಬೋದು ಗೊಲ್ಲಹಳ್ಳಿಲಿ. ಆಮೇಲೆ ಚಿಕ್ಕಮದ್ರೆಯಲ್ಲಿ ಮಹಾತ್ಮನ ದೇವಸ್ಥಾನ ನೋಡಿಕೊಂಡು ಇಲ್ಲಿಗೆ ಬರ್ಬೋದು. ಇದು ನೋಡ್ಕೊಂಡು ಇಲ್ಲ ಅಲ್ಲಿಗೆ ಹೋಗ್ಬೋದು. ಇದಕ್ಕೆ ಬೆಳಗ್ಗೆ ಬೆಳಗ್ಗೆ ಹೊತ್ತೇ ಬನ್ನಿ, ಮಧ್ಯಾಹ್ನ ಟೈಮೆಲ್ಲ ಬರೋಕ್ಕೆ ಹೋಗಬೇಡಿ. ಬೆಳಗ್ಗೆ ಬಂದರೆ ಚೆನ್ನಾಗಿರುತ್ತೆ. ನೋಡಿ ಬೈಕರ್ಸ್ಗಳು ಎಷ್ಟು ಜನ ಇದ್ದಾರೆ ಗೊತ್ತಾ, ಇವರೇ ತುಂಬ ಜನ ಇರೋದು. ನೋಡಿ ಈ ಕಡೆ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಲೈವಲ್ಲೂ ತೋರಿಸಿದ್ದೀನಿ, ಆದರೆ ನೆಟ್ವರ್ಕ್ ಇಶ್ಯೂ ಇದೆಯಲ್ಲ, ನೀಟಾಗಿ ನಿಮ್ಗೆ ಕಾಣಿಸಿಲ್ಲ ಅಂದ್ಕೊತೀನಿ. ಅದಕ್ಕೋಸ್ಕರ ವಿಡಿಯೋನೂ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೋಡ್ಕೊಬೋದು ನೀವು. ನಿಜವಾಗ್ಲೂ ಚೆನ್ನಾಗೈತೆ, ಒಂದು ಸಲ ಬಂದೋಗಿ. ಹತ್ರ ಇದೆ, ನೆಲಮಂಗ್ಲದಿಂದ ಕರೆಕ್ಟಾಗಿ 17 ಕಿಲೋಮೀಟ್ರ್ ಇದೆ. ಅಂದರೆ ದಾವಸ್ಪೇಟೆಗೆ ಹೋಗ್ತೀವಲ್ಲ ಬೂದಾಳ್ ರೋಡು, ಅಲ್ಲಿಂದ ಒಳಗೆ 7 ಕಿಲೋಮೀಟ್ರ್ ಒಳಗೆ ಬರಬೇಕು. ಏನಾದ್ರು ತಿಂಡಿ ಮಾಡ್ಕೊಂಬಂದು ಇಲ್ಲೇ ತಿಂದು ಹೋಗೋಕ್ಕೂ ಚೆನ್ನಾಗಿದೆ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ ಬಂದವ್ರನ್ನೆಲ್ಲನೂ Baradi ಬೆಟ್ಟದ್ದು. ಇವತ್ತು ನಾವೇ ಬಂದಿದ್ದೀವಿ, ಚೆನ್ನಾಗಿದೆ. ಎಲ್ಲಿವರೆಗೂ ನೋಡ್ತೀವೋ ಅಲ್ಲಿವರೆಗೂ ನೋಡಿ ಎಷ್ಟು ಮೋಡ ಹೆಂಗೆ ಹೋಗ್ತಾ ಇದೆ. ಇಲ್ಲಿ ಐನರ್ಗಳ್ದು ಫೋನ್ ನಂಬರ್ಗಳು ಹಾಕ್ಬಿಟ್ಟಿದ್ದಾರೆ. 9 ಗಂಟೆ ಮೇಲೆ ಅಂತೆ ಓಪನ್ ದೇವಸ್ಥಾನ, ಕ್ಲೋಸ್ ಆಗಿದೆ.
ನೋಡಿದ್ರಲ್ಲ Baradi ಬೆಟ್ಟ ಯಾವ ಥರ ಇದೆ, ಸುತ್ತಮುತ್ತ ವ್ಯೂ ಯಾವ ಥರ ಇದೆ ಅಂತ. ದೇವ್ರ ದರ್ಶನ ಮಾತ್ರ ಮಾಡ್ಸೋಕ್ಕಾಗಲಿಲ್ಲ, ಇನ್ನೊಂದ್ಸಲ ಹೋದಾಗ ಖಂಡಿತ ಮಾಡಿಸ್ತೀನಿ, ನಾನು ಮಾಡ್ಕೊಂಬರ್ತೀನಿ. ಈ ದೇವಸ್ಥಾನದ ಇತಿಹಾಸ ಹೇಳಬೇಕು ಅಂತ ಅಂದರೆ, ವನವಾಸ ಟೈಮಲ್ಲಿ ಶ್ರೀರಾಮಚಂದ್ರ ಪ್ರಭುಗಳು ಇದೇ ಮಾರ್ಗದಲ್ಲಿ ಬಂದಾಗ ಈ ದೇವ್ರನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಶ್ರೀ ರಾಮಲಿಂಗೇಶ್ವರ ಸನ್ನಿಧಿ ಅಂತ ಈ ದೇವ್ರನ್ನ ಕರೀತಾರೆ. ಒಳಗಡೆ ಯಾವ್ಯಾವ ದೇವರಿದೆ ಅಂದರೆ ಪಾರ್ವತಿ ಅಮ್ಮನವರಿದ್ದಾರೆ, ಗಣೇಶ ಇದೆ, ಸುಬ್ರಹ್ಮಣ್ಯ ಇದೆ, ರಾಮಲಿಂಗೇಶ್ವರ, ಈ 4 ದೇವರಿದೆಯಂತೆ. ನಾನಂತೂ ನೋಡೋಕ್ಕಾಗಲಿಲ್ಲ, ಮಿಸ್ ಮಾಡಿಕೊಂಡೆ. ನೆಕ್ಸ್ಟ್ ಟೈಮ್ ಹೋಗಿ ನಾನು ನೋಡ್ಕೊಂಬರ್ತೀನಿ. ಅವಾಗ ನಾನು ನಿಮಗೆ ದೇವ್ರನ್ನ ದರ್ಶನ ಮಾಡಿಸ್ತೀನಿ. ಇದುವರೆಗೂ ಯಾರ್ಯಾರು ಬಂದಿಲ್ಲ ಒನ್ ಡೇ ಟ್ರಿಪ್ ಮಾಡಿಕೊಂಡು ಒಂದ್ಸಲ ಬಂದೋಗಿ ಅಂತ ಹೇಳ್ತೀನಿ. ಇವಾಗ ನಾವು ಇಲ್ಲಿಂದ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೊಂಬೇಡಿ. ನಮ್ಮ ನೆಲಮಂಗ್ಲ ಜನನೂ ಅಷ್ಟೇ, ಅಕ್ಕಪಕ್ಕ ಇರೋರು ಅಷ್ಟೇ, ಒಂದ್ಸಲ ಬಂದೋಗಿ ಅಂತ ಹೇಳ್ತೀನಿ.
ನೋಡಿದ್ರಲ್ಲ ಬೆಟ್ಟ ಯಾವ ಥರ ಇತ್ತು ಅಂತ. ಇನ್ನೂ ದೇವಸ್ಥಾನ ಓಪನ್ ಆಗಿಲ್ಲ. ಇವಾಗ ನಾವು ಇಲ್ಲಿಂದ ಹೊರಟಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ ಎಲ್ಲರಿಗೂ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್, ಎಲ್ಲರಿಗೂ ನಮಸ್ಕಾರ.